ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಅಕ್ಕಿ ಆಲೂರು ನಗರದ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ವಿದ್ಯಾರ್ಥಿಯಾದ ಉದ್ಯಮಿ ಪ್ರಕಾಶ್ ಗೋದಿಯವರು ಶಾಲಾ ವಿದ್ಯಾರ್ಥಿಗಳಿಗೆ ಶುದ್ಧ ನೀರಿನ ಘಟಕವನ್ನು ತಮ್ಮ ಜನ್ಮದಿನದ ನೆನಪಿಗಾಗಿ ಅಳವಡಿಸಿಕೊಟ್ಟಿದ್ದು, ಆದ ಕಾರಣ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ವರ್ಗದ ಶಿಕ್ಷಕರು ಸೇರಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಗೋದಿಯವರ ಸ್ನೇಹಿತರಾದ ಷಣ್ಮುಖಪ್ಪ ಮುಚ್ಚಂಡಿ, ಉದಯ್ ಬೊಂಗ್ಳೆ, ವಿಜಯ್ ತಿರ್ಕಣ್ಣನವರ್, ಸದಾಶಿವ್ ಹೂಗಾರ್, ಅನೇಕ ಸ್ನೇಹಿತರು ಶುಭ ಕೋರಿ ಹಾರೈಸಿದರು.
ಈ ಶಾಲೆ ಒಳಗೆ ತಮ್ಮ ಒಂದು ನೀರಿನ ಪರಿಶುದ್ಧ ನೀರಿನ ಘಟಕವನ್ನು ತಾವು ಕೊಡಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ಈ ವಿಚಾರ ತಮ್ಗೆ ಯಾಕೆ ಬಂತು, ಏನು ತಮ್ಮ ಅಭಿಪ್ರಾಯ?
ನಾನು ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡನೇ ಶಾಲೆ ಸಾಲಿನಲ್ಲಿ ಈ ಸ್ಕೂಲಿನ ಮೊದಲನೇ ಕ್ಲಾಸಿನ ವಿದ್ಯಾರ್ಥಿ. ಅವತ್ತು ಈ ಒಂದು ವ್ಯವಸ್ಥೆ, ಕುಡಿಯೋ ನೀರು, ಶುದ್ಧ ನೀರು, ಇದು ಯಾವುದೂ ಅಷ್ಟು ಮಹತ್ವ ಇದ್ದಿದ್ದಿಲ್ಲ. ಇವತ್ತು ಒಂದು ಸಲ ನಾ ಇಲ್ಲಿ ಬಂದಾಗ ನೋಡಿದೆ, ಸ ಮಕ್ಕಳಿಗೆ ಕುಡಿಯೋ ಶುದ್ಧ ನೀರಿನ ಅಭಾವ ಕಾಣಿಸ್ತು. ನನ್ನ ಜನ್ಮದಿನ ಇವತ್ತು. ನಾನು ಏನರ ಈ ಶಾಲೆಗೆ ಇಲ್ಲಿ ಕಲ್ತೇನೆ, ಇದಕ್ಕೊಂದು ಏನರ ಒಂದು ನನ್ನ ಕೈಲಿ ಆದಷ್ಟು ಒಂದು ಅಳಿಲು ಸೇವೆ ಮಾಡೋಣ ಅನ್ನೋ ಉದ್ದೇಶ ನನ್ನ ಮನಸ್ಸಿನೊಳಗೆ ಬಂತು. ನನ್ನ ಜನ್ಮದಿನದ ಅಂಗವಾಗಿ ಈ ಒಂದು ಕುಡಿಯುವ ನೀರಿನ ಆರ್ ಒ ಯೂನಿಟನ್ನು ಹಾಕಿಸ್ಕೊಡೋಣ ಅಂತ ಬಂದು ನಾನು ಇಲ್ಲಿ ಸ್ಕೂಲಿನ ಮುಖ್ಯೋಪಾಧ್ಯಾಯರಿಗೆ ಕೇಳಿದೆ. ಭಾಳ ಒಳ್ಳೆಯ ಕೆಲಸ ಮಾಡಿಕೊಡ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ನನ್ನೊಂದು ಸಣ್ಣ ಸೇವೆಯನ್ನು ನಾನು ಕಲಿತ ಶಾಲೆಗೆ ಅರ್ಪಣೆ ಮಾಡಿದ್ದೇನೆ.
ನಮ್ಮ ಶಾಲೆಯ
ತಾವು ಸರ್, ತಾವು ಈ ಶಾಲೆಯ ಮುಖ್ಯ ಅಧ್ಯಾಪಕರಾಗಿ ತಾವು ಕೆಲಸವನ್ನು ಮಾಡ್ತಾಯಿದ್ರಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಒಂದು ಹೇಳಿಕೆ.
ಎಲ್ರಿಗೂ ನಮಸ್ಕಾರ ಸರ್. ಮೊಟ್ಟ ಮೊದಲನೇದಾಗಿ ಇವತ್ತು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯವನ್ನು ತಮಗೆಲ್ಲ ಕೋರುತ್ತಾ, ಜೊತೆ ಜೊತೆಗೆ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಯಾದಂಥ ಪ್ರಕಾಶ್ ಗೋದಿಯವರು ನನಗೆ ಈಗ ಎಂಟು ದಿನಗಳಿಂದ ಬಂದು ನಿಮ್ಮ ಶಾಲೆಗೆ ನನ್ನ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಮಕ್ಕಳಿಗೆಲ್ಲ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾನು ಹಾಕಿ ಕೊಡ್ತೇನೆ ಅಂತ ಹೇಳಿ, ದೇಣಿಗೆಯನ್ನು ಕೊಡ್ತೇನೆ ಮೇಡಮ್ ಅಂತೇಳಿ ಬಂದಾಗ ನಮಗೆಲ್ಲರಿಗೂ ಬಹಳ ಖುಷಿ ಆಯಿತು. ಆಯಿತು ಅಂತೇಳಿ ಅಂದಾಗ ಅವರು ಎಂಟು ದಿನಗಳಿಂದ ನಿರಂತರವಾಗಿ ನಮ್ಮ ಶಾಲೆಗೆ ಅವೆಲ್ಲ ಕೆಲಸಗಾರರನ್ನ ಕರ್ಕೊಂಬಂದು ಅದನ್ನೆಲ್ಲ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಅದನ್ನು ಫಿಕ್ಸ್ ಮಾಡಿ ಇವತ್ತು ಅದರ ಉದ್ಘಾಟನೆಯನ್ನು ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅದನ್ನು ಉದ್ಘಾಟನೆ ಮಾಡಿ ನಮ್ಮ ಶಾಲೆಗೆ ಎಲ್ಲ ಮಕ್ಕಳಿಗೂ ಇವತ್ತು ಎಲ್ಲ ಪ್ರತಿಯೊಂದು ಮಗು ಸಹಿತ ಇಲ್ಲಿ ಸರ್ಕಾರದವರು ಸಹಿತ ಒಳ್ಳೆಯ ಒಂದು ಆಹಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಜೊತೆ ಜೊತೆಯಾಗಿ ಒಂದು ಆರೋಗ್ಯಕ್ಕೆ ಒಳ್ಳೆಯ ಒಂದು ಆರೋಗ್ಯಕ್ಕೆ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಸಹಿತ ಅಷ್ಟೇ ಅವಶ್ಯ, ಅದನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ವತಿಯಿಂದ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಮತ್ತು ಅಭಿನಂದನೆ ಕೂಡ ಸಲ್ಲಿಸ್ತಿದ್ದೇನೆ. ಅದರಂತೆ ಎಲ್ಲ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಇವತ್ತು ಈಗಾಗಲೇ ಬಹಳಷ್ಟು ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಷಣ್ಮುಖಣ್ಣ ಮುಚ್ಚಂಡಿಯವರು ಸಹಿತ ಈಗಾಗಲೇ ನಮ್ಮಲ್ಲಿ ಹೋದ ವರ್ಷ ನಮ್ಮ ಶಾಲೆಗೆ ಬಂದು ಅವರ ಜನ್ಮದಿನವನ್ನ ಮಕ್ಕಳೊಂದಿಗೆ ಆಚರಿಸಿಕೊಂಡು ಮಕ್ಕಳಿಗೆ ಶಾಲೆಗೆ ಉಪಯೋಗ ಆಗ್ತಕ್ಕಂಥ ಗಡಿಯಾರ ಮತ್ತು ಆ ನಲಿಕಲಿ ಕ್ಲಾಸಿಗೆ ಗೋಡೆ ಬರ ಹಾಕಬೇಕಾದಂಥ ಎಲ್ಲ ಹಣವನ್ನು, ಅದು ಎಷ್ಟೊಂದು ಚೆಂದಾಗಿದೆ ಅಂದ್ರೆ ಆ ಇಡೀ ವರ್ಷ ಕಲಿಬೇಕಾಗಿದಂಥ ಮಕ್ಕಳು ಕಲಿಬೇಕಾದಂಥ ವಿಷಯವೆಲ್ಲ ಅವರು ಆ ಕೋಣೆಗೆ, ಆ ನಲಿಕಲಿ ಕೋಣೆಗೆ ಬರ್ಸ್ಕೊಟ್ಟಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಬಹಳಷ್ಟು ಇಲ್ಲಿ ಕೆಲಸ ಕಾರ್ಯಗಳನ್ನ ದೇಣಿಗೆ ಕೊಡೋದ್ರ ಮೂಲಕ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳೆಲ್ಲ ಬಂದು ನೀವು ಮಾಡ್ತಾ ಇದ್ದೀರಿ. ಅದರಂತೆಯೇ ಮುಂದೆ ವರ್ಷಕೊಂಡು ಹೋಗ್ರಿ ಅಂತ ಹಾರೈಸಿ ಅವರಿಗೆ ಇವತ್ತು ದೇಣಿಗೆಯಾಗಿ ಕೊಟ್ಟಂತ ನಮ್ಮ ಪ್ರಕಾಶ್ ಗೋದಿ ಅವರಿಗೂ ಸಹಿತ ಇನ್ನೊಮ್ಮೆ ಇನ್ನೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಅವರಿಗೆ ದೇವರು ಆನಂದ, ಆರೋಗ್ಯ, ಆಯುಷ್ಯ ಎಲ್ಲರೂ ನೀಡಲಿ, ಅವ್ರು ಇನ್ನಷ್ಟು ಸೇವೆ ಮಾಡ್ತಕ್ಕಂಥ ಸೌಭಾಗ್ಯವನ್ನು ಒದಗಿಸಿಕೊಳ್ಳಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ ಸರ್.
ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ನೀರಿನ ಘಟಕವನ್ನು ಪ್ರಕಾಶ್ ಗೋದಿಯವರು ಈ ಶಾಲೆಗೆ ದಾನವಾಗಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಾವು ವ್ಯಕ್ತಪಡಿಸಬೇಕು ಅಂತೇಳಿ ಷಣ್ಮುಖಪ್ಪ ಮುಚ್ಚಂಡಿಯವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಭಾಳ ಮಂದಿ ತಮ್ಮ ಜನ್ಮೋತ್ಸವವನ್ನು ಎಲ್ಲೋ ಹೋಗಿ ಅನಾವಶ್ಯಕ ಖರ್ಚನ್ನು ಮಾಡಿ ಹಣವನ್ನು ವೇಸ್ಟ್ ಮಾಡಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಳ್ತಾ ಇದ್ದಾರೆ. ಆದರೆ ತನಗೆ ಅಕ್ಷರವನ್ನು ಎದೆಗೆ ಬಿತ್ತಿ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಶಾಲೆಗೆ ಒಂದು ನೆನಪಿನಗೋಸ್ಕರ ಮಕ್ಕಳಿಗೆ ಕುಡಿ ನೀರಿನ ಘಟಕವನ್ನು ಕೊಡೋದರ ಮುಖಾಂತರವಾಗಿ ತಮ್ಮ ದನ ಜನ್ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿರ್ತಕ್ಕಂಥ ಸಹೋದರ ಗೋಧಿಯವರಿಗೂ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಇದೇ ರೀತಿಯಾಗಿ ನನ್ನ ಎಲ್ಲ ಮಿತ್ರ ಬಳಗದವರು ತಾನು ಕಲ್ತಿರ್ತಕ್ಕಂಥ ಶಾಲೆಗೆ ತಮ್ಮ ಕೈಯಾರೆ ಎಷ್ಟಾಗ್ತದೋ ಅಷ್ಟನ್ನು ಕೊಟ್ಟು ತಮ್ಮ ಹುಟ್ಟುಹಬ್ಬವನ್ನು ಆಚ ಆಚರಣೆ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ. ಅದಕ್ಕೆ ಇವತ್ತು ಗೋಧಿಯವರು ಮಾದರಿಯಾಗಿ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಆ ಭಗವಂತ ಎಲ್ಲ ಭಾಗ್ಯವನ್ನು ನೀಡಲಿ ಅಂತೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ.